Chikkamagaluru ಜಿಲ್ಲಾ ಮಟ್ಟದ ಆಶಾ ಕಾರ್ಯಕರ್ತೆಯರ ಸಂಘದವರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆ ನಡೆಸಿದರು. ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಏಳು ತಿಂಗಳ ಹಿಂದೆ ತೀರ್ಮಾನಿಸಿ ಘೋಷಿಸಿದ ಆದೇಶಗಳನ್ನು ಕೂಡಲೇ ಜಾರಿಗೊಳಿಸಬೇಕು. ಹಾಗೆಯೇ ಅಂಗನವಾಡಿ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಒಂದು ಸಾವಿರ ಹೆಚ್ಚಳ ಮಾಡಿದಂತೆ ನಮಗೂ ಹೆಚ್ಚಿಸಬೇಕು ಮತ್ತು ಮಾಸಿಕ ಕನಿಷ್ಠ ವೇತನ ಹತ್ತು ಸಾವಿರಕ್ಕೆ ಹೆಚ್ಚಿಸಲು, ಹಾಗೆಯೇ ಇನ್ನಷ್ಟು ಬೇಡಿಕೆಗಳನ್ನು ಆಶಾ ಕಾರ್ಯಕರ್ತೆಯರು ಸರ್ಕಾರಕ್ಕೆ ಮನವಿ ಮಾಡಿದರು.
ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯುವಾಗಲೇ ಚಿರಾಯುವಾಗಲೇ. ಎಲ್ಲ ಕೈ ಎತ್ತಿ, ಕೈ ಎತ್ತಿ ಕೂಗಿ.
ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ.
ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಇನ್ಕಲಾಬ್ ಜಿಂದಾಬಾದ್. ಆಶಾ ವಿರೋಧಿ ಹೋರಾಟವನ್ನು ಮೆಟ್ಟಿಸಿ, ಮೆಟ್ಟಿಸಿ. ಇನ್ಕಲಾಬ್ ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಆಶಾ ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ.
ಏನು ಕಳೆದ ಐದ್ ಹದಿನೈದು ವರ್ಷಗಳಿಂದ ನಮ್ಮ ಆಶಾ ಕಾರ್ಯಕರ್ತರು ಈ ರಾಜ್ಯದಲ್ಲಿ ಹಗಲು ರಾತ್ರಿ ಒಂದು ಆರೋಗ್ಯದ ವಾತಾವರಣ ಸರಿಯಾಗಿ ನಮ್ಮ ರಾಜ್ಯದಲ್ಲಿ ಇರಬೇಕು ಅಂತೇಳಿ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಇವರಿಗೆ ಕಳೆದ ಹದಿನೈದು ವರ್ಷದ ಹಿಂದೆ ನಮ್ಮ ಒಂದು ಯು ಟಿ ಯು ಸಿ ಒಂದು ಏನು ಕಾರ್ಮಿಕ ಸಂಘಟನೆ ಮತ್ತು ಆಶಾ ಸಂಯುಕ್ತ ಹೋರಾಟ ಸಂಘಟನೆ ಜಂಟಿಯಾಗಿ ಕೆಲವು ಬೇಡಿಕೆಗಳನ್ನ ನಾವು ತೆಗೆದುಕೊಂಡಾಗ ಬಂದಂತಹ ಎಲ್ಲ ಸರ್ಕಾರಗಳು ಕೂಡ ರಾಜ್ಯದಲ್ಲಿ ಕೆಲವೊಂದು ಈಡೇರಿಸಿದ್ರು. ಆದ್ರೆ ಅದು ಯಾವ ರೀತಿ ಅಂತಂದ್ರೆ ಒಂದು ಪುಡಿಗಾಸು ಕೊಡೋ ರೀತಿನಲ್ಲಿ ಅವರು ಈ ಆಶಾ ಕಾರ್ಯಕರ್ತರನ್ನ ದುಡಿಸ್ಕೊಳ್ತಾ ಇದ್ದಾರೆ. ಒಂದು ಕಾಂಪೊನೆಂಟ್ಸ್ ಅಂತ ಹೇಳ್ಬಿಟ್ಟು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಈ ರೀತಿ ಮಾಡ್ಬಿಟ್ಟು ಒಟ್ಟಾರೆಯಾಗಿ ಅವರಿಗೆ ಎರಡ್ ಸಾವಿರ ಮೂರ್ ಸಾವಿರ ಬರೋ ತರ ಮಾಡಿದ್ರು. ಅಂತಿಮವಾಗಿ ಹಲವಾರು ಹೋರಾಟಗಳನ್ನ ಬೆಳೆಸಿದಾಗ ಈಗ ಕೈಗೆ ಒಂದು ನಾಲ್ಕು ಐದು ಸಾವಿರ, ಮೂರ್ ಸಾವಿರ, ಏಳು ಸಾವಿರ ಈ ರೀತಿ ಸಿಗ್ತಾ ಇದೆ. ಇನ್ನೊಂದು ಏನ್ ಮಾಡಿದಾರೆ ಅಂತಂದ್ರೆ ಪೋರ್ಟಲ್ ತರ ಮಾಡ್ಬಿಟ್ಟು ಅದರಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ವೇತನ ಬರ್ತಾ ಇಲ್ಲ ಅವರಿಗೆ. ಈಗ ಮೊನ್ನೆ ನಾವು ಇದೇ ವರ್ಷದಲ್ಲಿ ಜನವರಿನಲ್ಲಿ ನಾಲ್ಕು ದಿನಗಳ ಕಾಲ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹಗಲು ರಾತ್ರಿ ಚಳಿ ಮಳೆಯಿಂದಲೇ ನಮ್ಮ ಆಶಾ ಕಾರ್ಯಕರ್ತರು ಧರಣಿನ ಕೂತ್ಕೊಂಡ್ರು. ಆಗ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಆಶ್ವಾಸನೆ ಕೊಟ್ಟರು, ನಾವು ಈ ಒಂದು ಬಜೆಟ್ ಅಲ್ಲಿ ಮಾರ್ಚ್ ಏಪ್ರಿಲ್ ಬಜೆಟ್ ಅಲ್ಲಿ ಹತ್ತು ಸಾವಿರ ರೂಪಾಯಿನ ನಾವು ಮಾಡ್ತೇವೆ, ನಿಮಗೆ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ರು. ಇವರೇನು ಆಶ್ವಾಸನೆ ಕೊಟ್ಟರು, ಅವರ ಕೊಟ್ಟ ಮಾತಿಗೆ ನಾವು ಅದೇ ರೀತಿ ನಮ್ಮ ಹೋರಾಟನ ಹಿಂದಕ್ಕೆ ತಗೊಂಡ್ವಿ. ಆದ್ರೆ ಈಗಾಗಲೇ ಏಳು ಎಂಟು ತಿಂಗಳಾಯ್ತು ಬಂಧುಗಳೇ, ಇವತ್ತು ಕೂಡ ಈ ಸರ್ಕಾರ ಕೊಟ್ಟಿರೋ ಮಾತನ್ನ ಈಡೇರಿಸ್ತಾ ಇಲ್ಲ.
ಅವರು ನಾಟಕಕ್ಕೋಸ್ಕರ ಆರೋಗ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ಏನು ಮಿನಿಸ್ಟರ್ಗಳಿದ್ದಾರೆ, ನಮ್ಮ ದಿನೇಶ್ ಗುಂಡೂರಾವ್ ಕೂಡ ಹಲವಾರು ಸ್ಟೇಟ್ಮೆಂಟ್ ನ ಹೇಳ್ತಾ ಇದ್ದಾರೆ ಹೊರತು ಆದ್ರೆ ಜಾರಿಗೆ ಮಾತ್ರ ಹೇಳ್ತಾ ಇಲ್ಲ. ಇದೆಲ್ಲ ಕಣ್ಮರೆಸುವ ತಂತ್ರ. ಇಡೀ ರಾಜ್ಯದ ಜನತೆಗೆ ಯಾವ ರೀತಿ ಆಶಾ ಕಾರ್ಯಕರ್ತರು ಮೋಸ ಮಾಡ್ತಾ ಇದ್ದಾರೆ ಅಂತ ಅವರು ತೋರ್ಸಕ್ಕೆ ಹೊರಟಿದ್ದಾರೆ ಸರ್ಕಾರದವರು. ಆದ್ರೆ ನಿಜವಾಗ್ಲೂ ನಾವು ಹೇಳ್ತಾ ಇದೀವಿ, ಇಡೀ ನಲವತ್ತು ಸಾವಿರ ನಲವತ್ತೈದು ಸಾವಿರ ಆಶಾ ಕಾರ್ಯಕರ್ತರು ಇವತ್ತಿನ ದಿನ ಮೂರು ದಿನ ರಾಜ್ಯವ್ಯಾಪಿ ಹಗಲು ರಾತ್ರಿ ಅಹೋರಾತ್ರಿ ಒಂದು ಧರಣಿ ಹಾಕೊಂಡಿರೋದು ಏನಕ್ಕೋಸ್ಕರ ಅಂತಂದ್ರೆ, ಇವ್ರು ಏನ್ ಕೊಟ್ಟ ಮಾತಿದ್ದಾರೆ ಅದನ್ನ ಈಡೇರಿಸಿಲ್ಲ. ಆ ಒಂದು ಉದ್ದೇಶದಿಂದ ಜಾರಿಗೊಳಿಸ್ಬೇಕು. ಏಪ್ರಿಲ್ ತಿಂಗಳಿಂದ ಜಾರಿಗೊಳಿಸ್ತೀವಿ ಅಂತ ಏನ್ ಮಾತು ಕೊಟ್ಟಿದ್ರಿ ಅದನ್ನ ನೀವು ಜಾರಿಗೊಳಿಸ್ಬೇಕು. ಇಲ್ಲ ಅಂದ್ರೆ ಖಂಡಿತ ಈ ಒಂದು ಸರ್ಕಾರ ಈ ಒಂದು ನಮ್ಮ ಆಶಾ ಮಾತೆಯರಿಗೆ ಅನ್ಯಾಯ ತೋರಿಸಿದ್ದಾರೆ. ಇದೇ ವಿರುದ್ಧ ಮುಂದಿನ ದಿನಗಳಲ್ಲಿ ಬೇರೆ ಹಂತದ ಹೋರಾಟಗಳನ್ನ ತಗೊಳ್ಬೇಕಾಗುತ್ತೆ. ಅದಕ್ಕೆ ಹೋಗೋದಕ್ಕೆ ಬಿಡದೆ ದಯವಿಟ್ಟು ಸರ್ಕಾರದವರು ನೀವೇನ್ ಕೊಟ್ಟಿದ್ರ ಮಾತನ್ನ ಉಳಿಸ್ಕೊಳ್ಬೇಕು ಅಂತ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್.
ಸುಧಾ ಜಿಲ್ಲಾಧ್ಯಕ್ಷರು, ಈಗಾಗಲೇ ಹೇಳ್ದಂಗೆ ಈ ಜನವರಿಯಲ್ಲಿ ನಾವೇನು ಹೋರಾಟ ಮಾಡಿದೀವೋ ಅದು ನಾಲ್ಕೈದು ದಿನಗಳಲ್ಲಿ ನಮಗೆ ಒಳ್ಳೆ ಫಲಿತಾಂಶ ಸಿಕ್ಕಿತ್ತು. ಆದ್ರೆ ಸರ್ಕಾರ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಲ್ಲ. ಇವತ್ ನಾವು ಕೇಳ್ಕೊಳ್ಳೋದೇನೆಂದ್ರೆ, ನಾವೇನ್ ಹೆಚ್ಚಿಗೆಯನ್ನು ಏನು ಕೇಳ್ತಾ ಇಲ್ಲ ನಮ್ಮ ಆಶಾ ಕಾರ್ಯಕರ್ತರಿಗೆ. ಒಟ್ಟು ಟೋಟಲಿ ನಮಗೆ ಬರ್ಬೇಕಾಗಿರುವ ಹಣ ಟೋಟಲಿ ಒಂದು ಹತ್ತು ಸಾವಿರ ನಿಗದಿತಪಡಿಸ ರಾಜ್ಯದಾದ್ಯಂತ ಎಲ್ಲಾ ಕಡೆ ಸುದ್ದಿ ಹಬ್ಬಿಸಿದ್ದಾರೆ. ಆರೋಗ್ಯ ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಅಷ್ಟೇ ವಿಷಯವನ್ನು ತುಂಬಾ ಚೆನ್ನಾಗಿ ಎಲ್ಲ ಪ್ರಚಾರ ಮಾಡಿದ್ರು. ಆದ್ರೆ ಕಾರ್ಯರೂಪಕ್ಕೆ ಬರಲಿಲ್ಲ. ಏಪ್ರಿಲ್ ಇಂದ ನಾವು ಜಾರಿಗೆಗೊಳಿಸ್ತಿ ಜಾರಿಗೊಳಿಸ್ತೀವಿ ಅಂದ್ರು ಆ ಮಾತನ್ನು ಉಳಿಸ್ಕೊಳ್ಳಿಲ್ಲ ನಮ್ಮ ಸರ್ಕಾರ. ಹಾಗೆ ಈಗ ಏನು ಬಜೆಟ್ ಅಲ್ಲಿ ಒಂದು ಸಾವಿರ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ, ಅದನ್ನು ಸಹ ನಮಗೆ ಉಳಿಸ್ಕೊಡ್ಲಿಲ್ಲ. ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ಕೊಟ್ಟ ಮಾತನ್ನು ಸರ್ಕಾರ ಉಳಿಸ್ಕೊಳ್ಳಿ. ಇದು ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಇವತ್ತು ಜಿಲ್ಲಾ ಮಟ್ಟ, ನಾಳೆ ರಾಜ್ಯ ಮಟ್ಟ, ಮುಂದೆ ಮುಂದಿನ ಹೆಚ್ಚಿನ ಕ್ರಮಗಳನ್ನು ನಾವು ಎಲ್ಲಾ ಆಶಾ ಕಾರ್ಯಕರ್ತರು ತೆಗೆದುಕೊಳ್ಳಕ್ಕೆ ನಾವು ಮುಂದ್ ಬರ್ತಾ ಇದ್ದೀವಿ. ಈಗ ಜಿಲ್ಲಾ ಅಧ್ಯಕ್ಷರು ತಾರಾಕೃಷ್ಣ ಎ ಟಿ ಸಿ.
ಎಷ್ಟು ಜನ ಇದ್ದೀರಾ ಸ್ಟ್ರೈಕಲ್ಲಿ?
ಈಗ ಟೋಟಲಿ ಸ್ಟ್ರೈಕ್ ಅಲ್ಲಿ ಈಗ ನಾನು ನಾನೂರು ಜನ ಈಗ ಆಲ್ರೆಡಿ ಇದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಈ ಮೂರು ದಿನಗಳ ಕಾಲ ನಾವು ಇನ್ನೂ ಹೆಚ್ಚಿನ ಹೋರಾಟವನ್ನು ನಡೆಸ್ತೀವಿ. ಆದಷ್ಟು ಬೇಗ ಸರ್ಕಾರಕ್ಕೆ ನಮ್ಮ ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇರ್ತೀವಿ.
ಮೂರು ಜನ ಅರ್ಧ ರಾತ್ರಿ ಸ್ಟ್ರೈಕ್ ಹಿಂಗೆ?
ಆ ಮೂರ್ ದಿನ ಅಹೋರಾತ್ರಿಯನ್ನು ಸಹ ಮಳೆ ಇರೋದ್ರಿಂದ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಮೂರ್ ದಿನ ನಾಳೆ ನಾವು ಮನವಿ ಪತ್ರ ತಲುಪಿಸ್ತಾ ಇದ್ದೀವಿ. ನಾಡಿದ್ದು ನಾವು ಮಾನವ ಸರಪಳಿಯ ಒಂದು ಪ್ರೋಗ್ರಾಮ್ ಹಾಕೊಂಡಿದ್ದೀವಿ. ಇದು ಎಲ್ಲಾ ಮೂವತ್ತೊಂದು ಜಿಲ್ಲೆ ಏನಿದೆ ಎಲ್ಲಾ ಜಿಲ್ಲೆಯಲ್ಲೂ ಈ ಕಾರ್ಯಕ್ರಮ ಇಂಥ ಟೈಮ್ ಒಟ್ಟಿಗೆ ನಡೀತಾ ಇದೆ. ಆದಷ್ಟು ಬೇಗ ಸರ್ಕಾರ ಒಂದು ಒಂದು ಒಳ್ಳೆ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಈ ಮೂಲಕ ಸರ್ಕಾರದಲ್ಲಿ ಕೇಳ್ಕೊಳ್ತೇವೆ.
ಸಮಾಜ ಸೇವಕಿ ಅಂತ ಇಟ್ಕೊಳ್ಳಿ. ಒಂದು ಮೊದಲಿಂದಲೂ ಈ ಆಶಾ ವರ್ಕರ್ ಕೂಡ ನಮ್ಮೆಲ್ಲ ಅವರ ಬೆಂಬಲ, ಅವರ ಹೋರಾಟಕ್ಕೆ ನಮ್ ಬೆಂಬಲ ಇದೆ. ಅವರು ನಿಜವಾಗ್ಲೂ ಬೇರೆದೇನು ಯಾರ ಮನೆ ದುಡ್ಡೋ ಕಾರೋ ಬಂಗ್ಲೆನೋ ಕೇಳ್ತಾ ಇಲ್ಲ, ಅವ್ರು ಮಾಡಿದ ಕೆಲ್ಸಕ್ಕೆ ಸಂಬಳ ಕೊಡಿ ಅಂತ ಕೇಳ್ತಿದ್ದಾರೆ. ಅದು ನ್ಯಾಯಯುತವಾಗಿದ್ದಿರೋದ್ರಿಂದ ಕೂಡ್ಲೆ ಸರ್ಕಾರ ಅವರಿಗೆ ಹತ್ತು ಸಾವಿರ ಅವ್ರು ಏನ್ ಕೇಳ್ತಾ ಇದ್ದಾರೆ ಅದನ್ನ ಬಿಡುಗಡೆ ಮಾಡ್ಬೇಕು. ಎಲ್ಲ ರೀತಿಯ ಅನುಕೂಲಗಳನ್ನು ಕೆಲಸಗಾರರಿಗೆ ಕೊಡ್ಬೇಕು. ಬೇರೆ ಬೇರೆ ಅವ್ರ ಮನೆ ಸಂಬಳ ಗಿಂಬಳ ಜಾಸ್ತಿ ಮಾಡ್ಕೊಳೋತ್ತಿಗೆ ಒಂದೇ ಒಂದ್ ಮಾತಾಡ್ದಂಗೆ ಅಸೆಂಬ್ಲಿಲಿ ಪಾರ್ಲಿಮೆಂಟ್ ಅಲ್ಲಿ ಮಾಡ್ಕೊಂತಾರೆ. ಪಾಪದವ್ರು ಇವ್ರು ಬೀದಿಲಿ ಕೆಲಸ ಮಾಡೋರ್ಗೆ ಏನು ಮಾಡಕ್ಲ ಅನ್ನೋದು ಇದು ಸಾಮಾಜಿಕವಾಗಿರುವಂತ ಒಂದು ಅನ್ಯಾಯ ಆಗಿದೆ. ಅದನ್ನ ಪ್ರತಿಭಟಿಸೋದು ನ್ಯಾಯ. ಅವರು ಅವರ ಬೆಂಬಲಕ್ಕೆ ನಾವು ಖಂಡಿತ, ಅವರ ಏನು ಬೇಡಿಕೆಗೆ ನಮ್ಮ ಬೆಂಬಲ ಇದೆ.
Isiri Today, voice of democracy.